ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟೈಮ್ ಬಂದು 2 ಗಂಟೆ ಆಗೈತಿ. ನಾನು ಇವತ್ತು ಈ ಪ್ರೋಗ್ರಾಮಿಗೆ ಹೋಗೋದು ನಂದೇನು ಪ್ಲ್ಯಾನ್ ಇರಲಿಲ್ಲ ರೀ ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ನಾನು ಮೊದಲೇ ಏನು ವ್ಲಾಗ್ ಶೂಟ್ ಮಾಡೋಕ್ಕೂ ಆಗಲಿಲ್ಲ, ಮತ್ತೇನು ಶೇರ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಯಾಕಂದ್ರೆ ಸಡನ್ನಾಗಿ ನಾವು ಬೆಳಗ್ಗೆ ಡಿಸೈಡ್ ಮಾಡಿದ್ವಿ. ಯಾಕಂದ್ರೆ ಈ ಅಪ್ಲ ಅವಾಜ್ ಅಪ್ಲ ಸಖಿ ಅಂತ ಒಂದು ಹೆಣ್ಮಕ್ಳದ ಒಂದು ಪ್ಲ್ಯಾಟ್ಫಾರ್ಮ್ ಐತಿ ಅಂತ ಸುಮಾರು ಸತಿ ನಾನು ನಿಮಗೆ ಹೇಳೀನಿ. ಪ್ರತಿ ವರ್ಷ ಹೇಳ್ಕೊತಾನೆ ಬಂದೀನಿ ಇದ್ರೊಳಗೆ ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅಂತಂದು ಹೇಳಿ. ಅನಿತಾ ಅದ್ರೊಳಗೆ ಕೋಆರ್ಡಿನೇಟರ್ ಅಂತಂದು ಹೇಳಿ ಕೆಲಸ ಮಾಡ್ತಾಳೆ. ಅವಳ ಕೆಳಗೆ ನಾನು ಮತ್ತು ಜ್ಯೋತಿ ಕೆಲಸ ಮಾಡ್ತೀವಿ. ಸೊ ನಾವಿಬ್ಬರು ಉಪವಿಭಾಗ ಪ್ರತಿನಿಧಿ ಅಂತಂದು ಹೇಳಿ ಮಾಡ್ತೀವಿ. ಸೊ ಹೀಗಾಗಿ ಹೋಗೋಣ ಅಂತಂದು ಹೇಳಿ ಮತ್ತು ಡಿಸೈಡ್ ಆದಮೇಲೆ ಬೆಳಗ್ಗೆ ಮತ್ತೆಲ್ಲ ಮನ್ಯಾಗಿನ ಕೆಲಸ ಎಲ್ಲ ಮುಗಿಸ್ಕೋಬೇಕಲ್ರಿ. ಸಡನ್ನಾಗಿ ನಾವು ಬೆಳಗ್ಗೆ ಡಿಸೈಡ್ ಮಾಡಿದ ಮೇಲೆ ಮತ್ತು ನನ್ನ ಮಾರ್ನಿಂಗ್ ರೂಟೀನು, ಸಿದ್ದು ಬೇರೆ ಸ್ಕೂಲಿಗೆ ಹೋಗಿದ್ದ, ಹೀಗೆಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಊಟ ಮಾಡಿ ಹೋಗೋದು ಅಂದ್ರೆ 2 ಗಂಟೆಗೆ. ಆ್ಯಕ್ಚುಲಿ ಪ್ರೋಗ್ರಾಮ್ ಬಂದು 1 ಗಂಟೆಗಿತ್ತು. ಸೊ ನಾವು ಸ್ವಲ್ಪ ಲೇಟಾಗೇನೆ ಹೋದ್ವಿ. ಜಸ್ಟ್ ಅಟೆಂಡ್ ಆಗಿ ಬಂದೀವಿ ಅಂತ ಗೊತ್ತಾಗಬೇಕಲ್ರಿ. ಇವಾಗ ನಾವಲ್ಲಿ ಒಂದು ಏನಾದರೂ ಒಂದು ನಮ್ಗೆ ಪೊಸಿಷನ್ ಐತಿ ಅಂದಾಗ ಸೊ ನಾವು ಹೋಗಲೇಬೇಕಾಕತಿ. ಕೆಲವೊಂದು ಸತಿ ನಾವು ಹೋಗಲಿಲ್ಲ ಅಂದರೂ ಅನಿತಾ ಅಂತೂ ಹೋಗಲೇಬೇಕಾಕತಿ. ಸೊ ಹೀಗಾಗಿ ಮೂರು ಜನ, ಯಾಕಂದರೆ ಹೋದ ವರ್ಷ ನಾನು ಹೋಗಿದ್ದಿಲ್ಲ, ಮತ್ತು ಈ ವರ್ಷ ಹೋಗಲೇಬೇಕು ಅಂತಂದು ಡಿಸೈಡ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ರು ನಾವು ಹೋಗೋಷ್ಟೊತ್ತಿಗೆ. ಹೆಚ್ಚಾಗಿ ನಿಮಗೆ 95-99% ಇಲ್ಲಿ ಹೆಣ್ಮಕ್ಳೇ ಕಾಣಿಸ್ತಾರೆ.
चला.
ಹೆಣ್ಮಕ್ಳದ ಒಂದು ಪ್ಲ್ಯಾಟ್ಫಾರ್ಮ್
व्हिडिओ, फोटो शूट हे चालू आहे बघा यांचा.
ಏನೋ ಮಾಡ್ಬೇಕಂದ್ರೆ ನಾವು ಸೇರ್ಕೊಂಡ್ವಿ ಅಂದ್ರೆ ಇದರಿಂದ ನಾವೆಲ್ಲ ಹಲವಾರು ಕೆಲಸಗಳನ್ನು ಮಾಡ್ಬೋದು.
चला.
ಸೊ ಆ ರೀತಿ ಒಂದು ಹೆಣ್ಮಕ್ಳಿಗೆ ಪ್ಲ್ಯಾಟ್ಫಾರ್ಮು ಐತಿ. ಮತ್ತು ಇದ್ರೊಳಗೆ ಪ್ರತಿ ವರ್ಷ ಕೂಪನ್ ಹೆಂಗಿರ್ತಾವೆ, ಏನು ಎತ್ತ ಎಲ್ಲ ಸುಮಾರು ವ್ಲಾಗ್ನ್ಯಾಗ ನಾನು ಶೇರ್ ಮಾಡ್ಕೊಂಡಿನಿ. ಹೋದ ತಕ್ಷಣ ಜ್ಯೋತಿ ಒಂದು ಮರಾಠಿ ಹಾಡಿತ್ರಿ, ಒಂದು ಡ್ಯಾನ್ಸ್ ಮಾಡಕತ್ತಿದ್ಲು. ಸೊ ಹೀಗಾಗಿ ಒಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡೆ. ಅದಾದಮೇಲೆ ಮತ್ತೆ ಇನ್ನು ಇವತ್ತಿನ ಗೆಸ್ಟ್ ಯಾರು, ಏನು, ಮತ್ತು ಹೆಣ್ಮಕ್ಳು ಸುಮಾರು ಹೆಣ್ಮಕ್ಳು ಈ ರ್ಯಾಂಪ್ ವಾಕು ಮತ್ತು ಡ್ಯಾನ್ಸು ಎಲ್ಲ ಪ್ರಿಪೇರ್ ಮಾಡ್ಕೊಳ್ತೀವಿ. ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮಗಂತೂ ಏನೂ ಟೈಮ ಸಿಗಲಿಲ್ಲ ಈ ವರ್ಷ. ನಾನು ಹೆಚ್ಚಾಗಿ ಹೋಗೋದು ಕಡಿಮೆನೇ ಹೋಗಿರ್ತೀನಿ. ಅನಿತಾ ಅಂತೂ ಕಂಪಲ್ಸರಿ ಹೋಗಿರ್ತಾಳೆ. ನಾನು ಕೆಲವೊಂದು ಪ್ರೋಗ್ರಾಮಿಗೆ ಮಾತ್ರ ಅಟೆಂಡ್ ಆಗ್ತೀನಿ ರೀ. ಯಾವ ಬಿಡಲೇಬಾರ್ದು ಅನ್ನೋದು ಇರ್ತದಲ್ಲ, ಅಂಥವಕ್ಕಷ್ಟೇ ಹೋಗಿರ್ತೀನಿ ನಾನು. ಇಲ್ಲದಕ್ಕೆ ಇಲ್ಲ ಅಂದ್ರೆ ಕೆಲವೊಂದು ಸತಿ ಸ್ಕಿಪ್ ಮಾಡಿರ್ತೀನಿ. ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ, ಬ್ಯುಸಿ ಶೆಡ್ಯೂಲ್ನಾಗ ಹೆಂಗೆ ಹೆಂಗೆ ಅನುಕೂಲ ಆಗ್ತೈತಿ ಹಂಗಂಗೆ ಹೋಗಿರ್ತೀವಿ. ಸೊ ಅವಳಂತೂ ಹೋಗೇ ಹೋಗಿರ್ತಾಳೆ. ಇಲ್ಲ ಈ ಪ್ರೋಗ್ರಾಮಿಗೆ ಹೋಗೇ ಬಿಡೋಣ ಅಂತಂದು ಹೇಳಿದ ಮೇಲೆ ಹೋದ್ವಿ. ಅಲ್ಲೇ ಸುಮಾರು ಹೆಣ್ಮಕ್ಳೆಲ್ಲ ರ್ಯಾಂಪ್ ವಾಕ್ ಮಾಡಿದರು. ಮತ್ತು ಇವ್ರು ಏನಿದಾರಲ್ರಿ, ಇವರು ಮೇನ್ ಈ ಒಂದು ಸಖಿ ಮಂಚದ ಅಪ್ಲ ಆವಾಜ್ ಅಪ್ಲ ಸಖಿ ಅಂತ ಏನು ಹೇಳ್ತೀನಲ್ಲ ನಾನು, ಅದನ್ನೆಲ್ಲ ನಡೆಸ್ಕೊಂಡು ಹೋಗೋರು ಇವ್ರು. ಇವ್ರು ಸುಮಾರು ಎಲ್ಲ ನಮ್ಮಂಥ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಇವನ್ ಇವಾಗ ಕ್ಯಾಟ್ರಿಂಗ್ ಬಿಸ್ನೆಸ್ ಆಗಲಿ, ಮತ್ತು ಟೇಲ್ರಿಂಗ್ ಬಿಸ್ನೆಸ್ ಆಗಲಿ, ಮತ್ತು ಏನಾದರೂ ಸಹ ಪಾರ್ಲರ್ ಬಿಸ್ನೆಸ್, ಈ ರೀತಿ ಎಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್. ಇದ್ರೊಳಗೆ ಈ ಗ್ರೂಪ್ನಾಗ ಸೇರ್ಕೊಂಡ್ವಿ ಅಂತಂದ್ರೆ ಸುಮಾರು ನಾವು ನಮ್ಮ ಬಿಸ್ನೆಸ್ಸನ್ನು ಮುಂದುವರ್ಸ್ಕೊಂಡು ಹೋಗೋಕೆ ಒಂದು ಅವಕಾಶ ಐತೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ನಾನು ಒಂದು ಸ್ವಲ್ಪ ಅದ್ರಾಗ ಕೆಲಸ ಮಾಡ್ತೀನಿ. ಸೊ ಅದಾದಮೇಲೆ ಅನಿತಾಂದು ಒಂದು ರ್ಯಾಂಪ್ ವಾಕ್ ಇತ್ತು. ಸೊ ಅದನ್ನು ನಾವು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ. ಅದಾದಮೇಲೆ ಸುಮಾರು ಡ್ಯಾನ್ಸು ಮತ್ತು ಗೆಸ್ಟ್ ಯಾರು ಕಳ್ಸಿದ್ರಲ್ಲ ಅವ್ರಿಗೂ ಎಲ್ಲ ಇದನ್ನು ಮಾಡಿಕೊಂಡು ಫುಲ್ ಒಂಥರ ಹೆಣ್ಮಕ್ಳಿಗೆ, ಈಗ ಹೊಸೊಬ್ರು ಯಾರಾದರೂ ಹೆಣ್ಮಕ್ಳು ಬಂದ್ರೆ ನಾವು ಈ ರೀತಿ ಬಿಸ್ನೆಸ್ ಒಳಗೆ ಇನ್ವಾಲ್ವ್ ಆಗಬೇಕು, ಇದ್ರೊಳಗೆ ಈ ಏನಾದರೂ ನಾವು ಮಾಡಬೇಕು ಅನ್ನೋದು ಒಂದು ಉತ್ಸಾಹ ಬರ್ತೈತಿ ಇಲ್ಲಿ ಬಂತಂದ್ರೆ. ಸೊ ಇಲ್ಲಿ ಏನಾಗ್ತೈತಿ ಅಂದ್ರೆ ಮ್ಯೂಸಿಕ್ಕು ಮತ್ತು ಕಾಪಿರೈಟು ಮರಾಠಿ ಇದ್ದಿದ್ದಕ್ಕೆ ನಾನು ವಾಯ್ಸ್ ಓವರ್ ಕೊಡಕತ್ತೀನಿ. ಜಸ್ಟ್ ಸಖಿ ಮಂಚದ ಅಪ್ಲ ಆವಾಜ್ ಅಪ್ಲ ಸಖಿದು ಒಂದು ಪ್ರೋಗ್ರಾಮ್ ಇತ್ತು. ಸೊ ಅದನ್ನು ನಾವು ಅಟೆಂಡ್ ಮಾಡಿಕೊಂಡು ಬಂದ್ವಿ ಇವತ್ತು. ಇನ್ನು ಮನೆಗೆ ಬರೋಷ್ಟೊತ್ತಿಗೆ 4:30 ಆಗಕ್ಕೆ ಬಂದಿತ್ತು ನೋಡ್ರಿ.
अवतार बेकार सविता.
किती
आत्ताच आम्ही हाय, आत्ताच आम्ही आपला आवाज आपली सखीची व्हॅलेंटाईनची डीजे पार्टी एन्जॉय करून आलोय.
अवतार बघा तिघींचा अवतार बघा अवतार.
खूप थकलोय, खूप डान्स केला आम्ही, खूप मजा केली मैत्रिणीसोबत, खूप मजा केली, खूप मजा आली पण मैत्रिणींसोबत खूप.
खूप बघा हिचं बॅच बॅच हा ना, मस्त आहे. खूप नाचली पण हा, खूप खूप. चला मग इथंच व्लॉग एंड करते मी हा. जर video आवडला तर लाईक, शेअर, सबस्क्राईब करा.
Okay,
Thank you, bye.
thank you, bye bye.
ಈ ಕ್ಲಿಪ್ಸ ನಾನು ಎಂಡಿಗೆ ಆ್ಯಡ್ ಮಾಡಕತ್ತೀನಿ ನೋಡ್ರಿ. ನಿಜ ಹೇಳ್ಬೇಕಂದ್ರೆ ಸುಮಾರು ಒಂದು ಹೋದ ವರ್ಷವೂ ನಾವು ಜಾಸ್ತಿ ಮೆಂಬರ್ಶಿಪ್ಪನ್ನು ಮಾಡಿದ್ವಿ, ಮತ್ತು ನಾನು ಮತ್ತು ಅನಿತಾ, ಮತ್ತು ಈ ವರ್ಷವೂ ಹಂಗೆ ನಮ್ದು ಮೆಂಬರ್ಶಿಪ್ ಆಗೈತಿ. ಆ ಖುಷಿಗೆ ಒಂದಷ್ಟು ಸ್ಟೆಪ್ ಅಂತೂ ನಾವು ಹಾಕಲೇಬೇಕಾಗಿತ್ತು, ಹಾಕಿದ್ವಿ. ಭಾಳ ಅಂದ್ರೆ ಭಾಳ ಅಪ್ರಿಷಿಯೇಟ್ ಮಾಡಿದರು. ಸೊ ನಿಮ್ಮ ಇದೇ ರೀತಿ ನಿಮ್ಮದು ಸಹಕಾರ ನಮ್ಮ ಜೊತೆಗೆ ಇರಲಿ ಅಂತಂದು ಹೇಳಿ ಮೂರು ಜನರಿಗೆ ಅಪ್ರಿಸಿಯೇಟ್ ಮಾಡಿದರು. ಹೀಗಾಗಿ ಒಂದಿಷ್ಟು ಫೋಟೋ ಮತ್ತು ಒಂದಿಷ್ಟು ಕ್ಲಿಪ್ಸ್ ಅವನ್ನೆಲ್ಲ ನಾನು ನಿಮ್ಮ ಜೊತೆಗೆ ಜಸ್ಟ್ ಶೇರ್ ಮಾಡ್ಕೊಳಕತ್ತೀನಿ. ಸೊ ಎಷ್ಟೆಷ್ಟು ಆಕತ್ತೋ ಅಷ್ಟಷ್ಟೆಲ್ಲ ನಾನು ಶೇರ್ ಮಾಡ್ಕೊಂಡೀನಿ. ಹೊಸ ಹೊಸ ಜನರು ಭೇಟಿ ಆಗ್ತಾರೆ, ಹೊಸ ಹೊಸ ಬಿಸ್ನೆಸ್ಸಿಗೆ ನಾವು ಏನಾದರೂ ಟ್ರೈ ಮಾಡ್ಬೋದು, ಮತ್ತು ನಮ್ಮ ಬಿಸ್ನೆಸ್ಸನ್ನು ನಾವು ಉಳಿಸ್ಕೊಂಡು ಹೋಗೋಕೆ ಒಂದು ಹೆಣ್ಮಕ್ಳಿಗೆ ಇದು ಒಂದು ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ಹೆಂಗೆ ಅನ್ನಿಸ್ತು ನಿಮ್ಗೆ ವ್ಲಾಗ್? ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.